ಸುರಿವ ಕಂಬನಿಯಿಂದ ಬಸ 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 ಸರಸಿಜಾಪಗಿ ಮಾಲಿನಿಗೆ ಬೇಡಿದ
ಶುಭವಾಗಲಿ.
ಸಕಲ ವಾರ್ತೆಗಳ.
ಬೊಬ್ಬೆ ಹಾಕಬೇಡುವ, ಕಿವಿ ಕೇಳ್ತದೆ.
ನಾನು ನಿಮ್ಮನ್ನು ಕರೆಯುವುದು.
ಓ ಅಮ್ಮ,
ನಾನು ನಿಮ್ಮ ಗಂಡ.
ಕಪಾಳಕ್ಕೆ ಬಾರಿಸಿದ ಕೆಟ್ಟವನೇ.
ಏಕೆ?
ಒಂದು ಮಹಾರಾಣಿಯಲ್ಲಿ ಹೇಗೆ ಮಾತಾಡಬೇಕು ಅಂತಹ ಸಾಮಾನ್ಯ ಪ್ರಜ್ಞೆ ಇಲ್ವೇನು?
ಉಂಟು ಉಂಟು ಉಂಟು.
ಮತ್ತೆ ನೀನು
ನಾನು ಮತ್ತು ನಿಮ್ಮ ಗಂಡ ಅಲ್ಲ.
ಆ ಮತ್ತೇನು ಅಂತ ಆ ಶಬ್ದ ಉಂಟು, ಅದನ್ನು ಸೇರಿಸಬೇಕಿತ್ತಲ್ಲ.
ನೀವು ಎದೆಯಲ್ಲಿ ಬಾಯಿ ಹಾಕಿ ಅದು ಕೇಳಿ.
ಹಾಗೆ ಪರವಾಗಿಲ್ಲ, ನೀನು ಮಾತ್ರನ್ನ
ಗಂಡ ಎಲ್ಲ ಒಟ್ಟು ಸೇರಿಕೊಂಡು ಗುರುಕುಲಕ್ಕೆ ಹೋದೆವು ನೋಡಿ.
ಗುರುಪುರಕ್ಕೆ ಅತ್ತೆಯ ಮನೆಗ,
ನನ್ನ ಮನೆಗೆ ಹೋಗಿ ಬಂದದ್ದು ಇವತ್ತು, ಮತ್ತೆ ಅಲ್ಲಿಗೆ ಹೋಗ್ಲಿಕ್ಕೆ ನಮ್ಗೆ ಸಮಯ.
ಮತ್ತೆ ಎಲ್ಲಿಗೆ? ಓಹೋ, ಮೇಲಿನ ಲೋಕ. ಅದು ಗುರುಪುರ ಅಲ್ಲ, ಅದು ಸುರಪುರ. ಅಲ್ಲಿಂದ ಇಲ್ಲಿಗೆ ಬಂದವ. ವಿಚಾರ ಏನಾಯ್ತು?
ಕೇಳ್ತೀರ?
ಲಾಲಿಸಬೇಕು ತಾಯೇ, ಲಾಲಿಸಬೇಕು ತಾಯೇ. ಆ ಆ ಆ ಆ ಆ ಲಾಲಿಸಬೇಕು ತಾಯೇ, ಭಿನ್ನಹಗಳ ಭಿನ್ನಹಗಳ ಮಾಲಿನಿ ಗುಣಮಣಿಯೇ, ಮಾಲಿನಿ ಗುಣಮಣಿಯೇ. ಕಾಳಗದಲ್ಲಿ ಕಾಳಗದಲ್ಲಿ ಸುರಜಾಲವ ಗೆಲ್ಲಲೆಂದು, ಸುರಜಾಲವ ಗೆಲ್ಲಲೆಂದು ಲೀಲೆಯೊಳೈಸಿದಂತ, ಲೀಲೆಯೊಳೈಸಿದಂತ, ಐಸಿದಂತ, ಲೀಲೆಯೊಳೈಸಿದಂತ ನಿನ್ನಯ ಕಥ.
ಸಮಾಧಾನ ಸಮಾಧಾನ ಸಮಾಧಾನ. ನೀನು ಮೈ ಮೇಲೆ ಆವೇಶ ಬಂದದೀಗ, ಮೈ ಮೇಲೆ ಆವೇಶ ಏನು ಬಂದದ್ದು ಅಂತ?
ಆವೇಶ ಬರಬೇಕಿದ್ರೆ ಈ ವೇಷ ಹೋಗದೆ ನಾನು ಬಿಟ್ಟೆ.
ಅದು ಹಾಗಲ್ವು, ಅಭಿನಯ ಹಾಗಿತ್ತು ನಿನ್ನದೀಗ.
ಮೈ ಮೇಲೆ ಆವೇಶ ಅಲ್ಲ, ನನಗೆ ಭಾವ ಬಂದದ್ದು.
ಆವೇಶ ಬಂದದೀಗ. ಮತ್ತೆ
ಭಾವ
ಯಾರು ನಿನ್ನ ಬಾವು ಇಲ್ಲಿಗೆ?
ಅಕ್ಕನ ಗಂಡ, ಅಕ್ಕನ ಗಂಡ ಭಾವನಿಗೂ ನನಗೂ ಸರಿ ಇಲ್ಲ.
ಮತ್ತೆ ಯಾರು? ಯಾಕೆ?
ನಮಗೆ ಮಧ್ಯಾಹ್ನದ ಹೊತ್ತಿಗೆ ಒಂದು ಕಾಗೆ ಬರೋದು ಖರ್ಚು
ಬೇಡದ್ದೇ ಇರುದು ನಿನ್ನಲ್ಲಿ ಈಗ.
ಇದರಲ್ಲಿ
ಸಂಬಂಧ
ನಮಗೆ ಬೇಕಾಗ್ತದೆ.
ಆಗ್ಲಿ ಆಗ್ಲಿ, ಪರವಾಗಿಲ್ಲ.
ಅಮ್ಮ ಅದು ಮಾತಿನ ಭಾವ.
ಮಾತಿನಲ್ಲಿ ಭಾವನೆ ಬಂದದ್ದು.
ನಾವು ದೇವಲೋಕಕ್ಕೆ ಹೋದೆವ, ಬಂದಿರಲ್ಲಮ್ಮ ದೇವರ ಕಳ್ಳರು.
ಆ ಯಾರು? ದೇವರುಗಳೆಲ್ಲ ಬಂದ್ರು. ಮೊದಲಿಗೆ ಯಾರು ಬಂದ್ರು?
ಅಗ್ನಿ
ಅದೇನು ಅಷ್ಟು ಕಷ್ಟದಿಂದ?
ಅಗ್ನಿ
ಆ ಮೊದಲು ಬಂದವ ಅಗ್ನಿ.
ಚಕಮಕ ಚಕಮಕನೆ ಉರಿತ ಬಂದ. ಹೇಗೆ ಬಂದರೆ ನಮ್ಮ ರಾಯರು ಬಿಟ್ಟ ತೆಗೆದು ಒಂದು ವರಣ್ಯಸ್ತ್ರ ಬಿಟ್ಟರು.
ಹೇಗೆ ನಮ್ಮ ರಾಯರು ಬಿಡ್ತಾರ? ಯಾವ ಅಸ್ತ್ರವನ್ನು?
ವರಣ್ಯಸ್ತ್ರ
ವರುಣಾಸ್ತ್ರವನ್ನು.
ಅಗ್ನಿ ಜಂಕ.
ಬಂದಂತ ಅಗ್ನಿ ಹಿಂದೆ ಓಡಿ ಹೋದ.
ಮತ್ತೆ ಆಮೇಲೆ ವಾಯು ಬಂದ, ಆ ಬಸ್ಸಿನಲ್ಲಿ ಬಂದ,
ಆ ಬಳಿಕ ಯಾರು ಬಂದ್ರು? ಹೇಗೆ ಬಂದ? ಯಾವುದರಲ್ಲಿ?
ಬಸ್ಸಿನ.
ಆ ರಭಸಿನಲ್ಲಿ ಬಂದ. ಬಂದು ಆ
ಹೇಗೆ ಬಂದರೇನು ನಮ್ಮ ರಾಯರು ತೆಗೆದು ಒಂದು ಪರ್ವತಾಸ್ತ್ರ ಅಡ್ಡ ಬಿಟ್ರು.
ಓ ಅಡ್ಡ ಒಂದು ಅಸ್ತ್ರ ಬಿಟ್ರಿ ಈಗ. ಆಮೇಲೆ ಏನಾಯ್ತಾ? ಆರೋಗ್ಯದಲ್ಲಿ ಏರುಪೇರಾಯ್ತಾ?
ವಾಯು ಸುತ್ತಿಲ್ಲದೆ ಹಿಂದಿನಿಂದಲೇ ಓಡಿತು, ಯಾರಿಗೂ ಗೊತ್ತೇ ಆಗಲಿಲ್ಲ.
ಆ ವಾಯು ನೀನು ಸೂಚನೆ ಕೊಡಬೇಕಿತ್ತು.
ನನಗೆ ಗೊತ್ತಾಗಿದ್ದರೆ ಹೇಳಲಿಕ್ಕಾಗ್ತದ ಕಾರಣ ಹೋಗಿ ಹೋದವನ ಸುದ್ದಿ ಯಾಕೆ ಹಾಗೆ ಹೋದನ?
ಯಾಕೆ? ಹಾಗೆ ಹಾಗೆ.
ಆ ಕೂಡಲೇ ಸೂರಪ್ಪ ಬಂದ.
ಆ ಕೂಡಲೇ ಸುರಪಾಲ ಬಂದ.
ಸೂರಪ್ಪ ಅವನೇ ಉಚ್ಚರಾಯುಧ ಏರಿ ಐರಾವತ ಕೈಯಲ್ಲಿ ತಿರುಗಿಸುತ್ತ ಬಂದ ಗಿರ್ರನೆ.
ಬಂದು ತಪ್ಪಿತಲ್ವೇನು?
ಮತ್ತೆ ಹೇಗೆ
ಐರಾವತನಿ ಏರಿಕೊಂಡು ವಜ್ರಾಯುಧವನ್ನು ಕೈಯಲ್ಲಿ ಹಿಡಿದುಕೊಂಡು ಬಂದಂತಹ ಸುರಪಾಲ.
ಸ್ವಲ್ಪ ಆಚೆ
ಆಚೆ ಈಚೆ ಸುಧಾರಿಸುವುದಕ್ಕೆ ನಾನಿದ್ದೇನೆ.
ಆಯ್ತೆ ಬಂದ ಕೂಡಲೇ ಆರಂಭ ಆಯ್ತಮ್ಮ ಭಯಂಕರ ಕಾಳಗ.
ಆ ಯಾವುದು ಕಾಳಗ ಪ್ರಾರಂಭ ಆಯ್ತಾ?
ದೇವತೆಗಳ ಸೋತು ಹೋಗಿದ್ರಮ್ಮ.
ದೇವತೆಗಳು ಸೋತು ಓಡಿ ಹೋದ್ರ. ಅಪ್ಪ
ನಮ್ಮ ರಾಯರು ಸ್ಮಶಾನ ಏರಿದ್ರು.
ಕೆಟ್ಟವನೇ, ನಮ್ಮ ರಾಯರು ಏರಿಕೊಂಡದು ಸಿಂಹಾಸನವನ್ನು,
ಅಲ್ಲಿಯ ಸೆವೆನ್ ಸ್ಟಾರ್ ಏರಿದ ಕೂಡಲೇ ಅಲ್ಲಿಗೆ ಬಂದ್ರಲ್ಲ ಆಫೀಸರ್ ಎಲ್ಲ ಆಫೀಸರು ಕುಣಿತಾರೆ ಅಲ್ಲಿ.
ಸಿಂಹವಿಸ್ತರವನ್ನು ಏರಿದ್ರು. ಯಾರು? ಆಫೀಸರ್. ಅದು ಅಪ್ಸರ ನಾರಿಯರು.
ಅವರೇ ನಮ್ಮೆ ಒಂದು ಪತಿ ಮೇಣದ ಮಂದದೋಷೆ ಕಿರಕಣಮನೆ
ಯಾರಿಲ್ಲ? ರಂಭೆ, ಊರ್ವಶಿ, ಮೇನಕೆ, ಮಂಜುಘೋಷಿ, ತಿಲೋತ್ತಮೆ,
ಇಂಥ ಗುರ್ತಿದ್ದ ಚಾರ್ಜ ತಮ್ಮಿ ಕಷ್ಟ.
ಇರ್ತದ ಘೃತಾಚಿ.
ಅವರ ಹೆಸರು ಅಲ್ಲಿ ಮುಜಿಕಾಸ್ತಾನೆ.
ಆಮೇಲೆ ಕುಂಚಿಕಸ್ಥಲೆ. ಎಷ್ಟು ಒಳ್ಳೆ ಹೆಸರು ಅವರದೆಲ್ಲ.
ಒಳ್ಳೇದಿಟ್ಟು ನನಗೆ ಬರ್ಬೇಕೆ.
ಹಾಗೆ ಹಾಗೆ
ಇವರೆಲ್ಲ ಬಂದು ಎಡಬಲದಿಂದ ನಿಂತು ಒಂದು ನೃತ್ಯ ಮಾಡಿದ್ರಮ್ಮ.
ಮಾಡಿದ್ರ? ನೀ ನೋಡಿದ್ಯಾ?
ನೋಡಿದೆ.
ಆ
ಮತ್ತೆ ನನಗೆ ಸ್ವಲ್ಪ ಸ್ವಲ್ಪ ಕಲ್ತೇನೆ.
ಓ ಹೌದಾ? ಸ್ವಲ್ಪ ಮಾಡಿ ನೋಡೋಣ.
ಅದರಲ್ಲೊಂದು ಬೈತಾಳ ಬೇಕು ಇತ್ತು, ಅದೇಗಿತ್ತು.
ಬಾಯ್ತಳೆ ಬೇರೆ ಇತ್ತ? ಒಮ್ಮೆ ಹೇಳಿ ನೋಡುವ. ಆ
ಸಂಗದಿನ ಕೊರಸೆ ಸಂಗದಿನ ಕೊರಸೆ
ಯಾವುದು ಈ ತರ ಬಾಯ್ತಳ ಉಂಟೇನು?
ಬೈತ
ಇದು ಹೊಸ
ದಿನದ ದಿನಕ್ಕೆ ದಿನ
ದಿನದ ದಿನಕ್ಕೆ ಅಂದ್ರೆ
ದಿನಕ್ಕೆ ನೋಡಿ
ಅಂದ್ರೆ ಈ ತರ ಬಾಯ್ತಳ ಯಾವ್ದಿದೆ ಬಾಯ್ತಳ ಇದೆಲ್ಲ?
ಅದು ಹಾಗೆ ಇತ್ತು. ನನಗೆ ಸ್ವಲ್ಪ ಸ್ವಲ್ಪ ಬಂತು,
ಹಾಗೆ ಹಾಗೆ. ನೀನು ಅಳುದೇಕೆ ಈಗ?
ನನಗೆ ಬರ್ತದಲ್ಲಮ್ಮ ಅಳು.
ಯಾವುದು? ಈಗ ಸ್ವರ್ಗಲೋಕ ನಮ್ಮ ಕೈವಶವಾಗಿದೆ, ಅಧಿಕಾರ ನಮ್ಮಲ್ಲುಂಟು. ಹೀಗಿರುವಾಗ ಇಂಥ ಸಂತೋಷದ ವಿಚಾರಣೆ ಹೇಳಲೇಬೇಕು ನೀನು.
ನಾನು ಅಳುವ ನಗುತ್ತಾ ಕೂಡಲೇ ಅಲ್ಲಿಗೊಬ್ಬ ಬಂದ.
ಅಳಬಾರದು ನೀನು. ಹೀಗೆ ಯಾರು ಹಾರಾಡಿ?
ಹಾರಾಡಿ ಹಾರಾಡಿ
ಯಾರಪ್ಪ?
ಹಾರಾಡಿ ರಾಮಗಣ್ಣಿಗರ ಸಂತಾನ ಅಲ್ಲ, ಹಾರಾಡಿಕೊಂಡು ಬಂದು
ಮತ್ಯಾರು? ಓ, ಹಾರಾಡಿಕೊಂಡು ಬಂದವ ಬಹುಶಃ ಯಕ್ಷನಾಗಿರಬಹುದು.
ಯಕ್ಷರಂತೆ ಯಕ್ಷರ.
ಹೌದಾ? ಏನಂತೆ?
ಅವನ ಹೆಸರು ಪಿಂಗಾಣಿಚ.
ಪಿಂಗಳಿ.
ಪಿಂಗಾಣಿಚ.
ಅವನ ಹೆಸರು ಯಕ್ಷರಾಜ ಪಿಂಗಳಾಕ್ಷ.
ಅವನೇ ರಾಯರ ಹತ್ತಿರ ನಿಂತು ಹೇಳಿಬಿಟ್ಟನಲ್ಲ, ಏನು ನೀನು ಬಹಳ ದೊಡ್ಡ ಜನವ, ಅಷ್ಟು ದೊಡ್ಡ ಮಣಿಯ ಮೇಲೆ ದೊಡ್ಡ ಜನದ ಹಾಗೆ ನೀನು ಕುಲ್ಪಿ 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 ಕುಳಿತಿರ್ತೇವೆ ಅಲ್ಲ, ಮರ್ಯಾದೆಯಲ್ಲಿ ಹೇಳ್ತೇನೆ, ನೀನಾಗೆ ಇಳಿತಿ ಅಲ್ಲ, ನಾನು ಈಗ ಎಳಿಬೇಕು.
ಆ ಎಂತದು? ಕುಳಿತಿರ್ಪೆ. ಆ ಭಾಷೆ ಕೆಟ್ಟವನೇ, ನಿನ್ ಕೈ ತೋರಿಸಿದ ಯಾರಿಗೆ ನೀನು?
ನನಗೆ ಆಗಾಗ ಒಂದು ಬರೋದು ಕಷ್ಟ.
ನಿನ್ನ ಭಾವನೆಗೆಲ್ಲ ಬೆಂಕಿ ಬಿತ್ತಾಚೆ.
ಅವ ಹಾಗೆ ಹೇಳಿದ್ದಾನೆ.
ಆ
ಹೇಳಿದ್ದೆ ತರ ನಮ್ಮ ರಾಯರಿಗೆ ಎಲ್ಲಿಂದ ಬಂತು ಗೊತ್ತು?
ಹೌದಾ? ಮತ್ತೆ ಸೆಟ್ಟು ಬರದೆ.
ಸೀಟು ತೆಗೆದು ಯಕ್ಷನಿಗೆ
ಆ ನೀನು ಬೇರೆ ಬೇರೆ ಮಾರಾಯ.
ಅದು ತೋರಿಸಿದ್ದು
ಹಾಗೆ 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 ಪೆಟ್ಟು ಕೊಟ್ರು, ಕೊಟ್ಟಿಲ್ವಾ?
ಪೆಟ್ಟು ಕೊಡ್ಲಿ, ಕೊಡ್ಲಿಕ್ಕೆ ಅವನಿಗೆ ಇಡ್ಬೇಕು. ಎರಡು ಲೆಕ್ಕೆಯಲ್ಲಿ ಫಟ ಫಟ ನಿವಾರಿಸಿದರಲ್ಲ.
ಯಾರಿಗೆ? ನಮ್ಮವರಿಗೆ.
ಹೌದು, ನಮ್ಮವರಿಗೆ ಏನೇ ಆಗಲಿಲ್ಲ.
ನಮ್ಮವರಿಗೆ ಏನಾಗಿಲ್ಲ ತಾನೇ? ಅಷ್ಟು ಸಾಕು.
ರಯ್ಯ ಮೂರು ಸುತ್ತು ತಿರುಗಿ ತುಪ್ಪನೆ ಬಿಟ್ಟರೆ ಬೇರೆ ಏನಾಗಲಿಲ್ಲ ಅವರು.
ನಮ್ಮವರು ಬಿದ್ರ ಏನಾಗಿಲ್ಲ ತಾನೇ? ಆಮೇಲೆ ಆ ಎಬ್ಬಿಸಬೇಕಿತ್ತು, ಪ್ರೋತ್ಸಾಹ ಕೊಡಬೇಕಿತ್ತು.
ಮತ್ತೆ ನಾನು ಹೋದೆ ಎಬ್ಬಿಸಿ, ಇವತ್ತು ಬೇಡ ಮಾರಾಯ, ನಾಳೆ ನೋಡುವ ಅಂದ್ರು.
ಯಾಕೆ ಆಗುದಿಲ್ಲ ಅಂತೀಯ?
ಆಗುದಿಲ್ಲ ಅಂತ. ಇನ್ನು ಹೀಗೆ ಆಗುದಿಲ್ಲ ಅಂದ್ರೆ ನಮ್ಮ ಗುರುಗಳು ಹೇಳಿಕೊಟ್ಟ ಹಾಗೆ ಕುಲ್ಕಿಶಿ ಕುಲ್ಕಿಶಿ ಕುಲ್ಕಿಶಿ.
ನಿನ್ನ ಗುರುಗಳು ಯಾರು?
ಅದು ಅರಂಗಲಾಸುರ ಅವರು ನನಗೆ ಹೇಳಿದ್ದು, ಮಲಗಿದವರು ಹೇಳದಿದ್ದರೆ ಮೈ ಹಿಡಿದು ಕುಲ್ಕಿಶಿ ಎಬ್ಬಿಸಿ.
ಹೌದಾ? ಎಬ್ಬಿಸಿ ಎಬ್ಬಿಸ್ಬೇಕಿಲ್ವ? ಹಾಗೆ
ಎಲ್ಲಿಗಮ್ಮ ಹೇಳುದು? ಎಷ್ಟು ಹೊರಗೆ ಹಾಕಲಿಲ್ಲ ಅವರು, ನಾಲಿಗೆ ಹೊರಗೆ ಹಾಕಿ ಮತ್ತೆ ಬೇರೆ ಏನಾಗಲಿಲ್ಲ ಅವರಿಗೆ.
ಏನು ನಾಲಿಗೆ ಆಗಿಲ್ಲ ತಾನೆ?
ಒಂದಿಷ್ಟು ರಕ್ತ ಕಾರಿ ಸತ್ತೇ.
ರಕ್ತ. ಶಿವನೇ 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 ಶಿವನೇ.
ನೀ ಮಾಡಿದೆಯಲ್ಲ ಈ ಮರಿ
ಶಿವನೇ ಶಿವನೇ ಶಿವನೇ. ಎಂತಹ ಕರ್ಣ ಕಠೋರವಾದಂತಹ ಮಾತನ್ನು ಕೇಳಿದೆ. ಈ ಮಾತನ್ನು ಕೇಳುವಂತಹ ಬದಲು ಯಾಕೆ ನಿಂತಹ ಭೂಮಿಯನ್ನು ಬಾಯಿ ತೆರೆದು ನುಂಗಬಾರದಿತ್ತು. ಕಾದ ಸೀಸವನ್ನೇ ಕಿವಿಗೆ ಎರಚಿದಂತ ಅನುಭವ ಆಯಿತು ನನಗೆ. ನಮ್ಮನ್ನು ಸ್ವರ್ಗಲೋಕಕ್ಕೆ ಹೋಗಿ ಅಲ್ಲಿ ತಮ್ಮ ಅಧಿಕಾರವನ್ನು ಸ್ಥಾಪಿಸಿ ಬರುತ್ತಾರೆ ಎನ್ನುವ ಹಾಗೆ ಆಶಾ ಗೋಪುರವನ್ನೇ ಕಟ್ಟಿಕೊಂಡಿದ್ದೆ. ಅದೆಲ್ಲವೂ ನುಚ್ಚು ನೂರಾಗಿ ಹೋಯಿತು, ನುಚ್ಚು ನೂರಾಗಿ ಹೋಯಿತು. ಪ್ರತಿಯೊಂದು ಹೆಣ್ಣು ಬಯಸುವುದೇನು? ನಾನು ಸಾಯುವಂತಹ ಕಾಲಕ್ಕೆ ಮುತ್ತೈದೆಯಾಗಿ ಸಾಯಬೇಕೆನ್ನುವ ಹಾಗೆ. ಆದರೆ ಆ ಭಾಗ್ಯದಿಂದ ಈ ಮಾಲಿನಿ ವಂಚಿತಳಾದಳು. ನನಗೆ ಯಾಕೆಂದು ಬದುಕು? ಈ ಸುಟ್ಟ ಮುಖ ಪ್ರಪಂಚ ಮುಖಕ್ಕೆ ಹೇಗೆ ತೋರಿಸಲಿ? ಇಲ್ಲ ಇಲ್ಲ, ನಾನು ಬದುಕುವುದಿಲ್ಲ, ನಾನು ಸಾಯ್ತೇನೆ, ನಾನು ಸಾಯ್ತೇನೆ, ನಾನು ಸಾಯ್ತೇನೆ, ನಾನು ಸಾಯ್ತೇನೆ.
ಸಮರ ಸಮರ್ಥನಾಗಿ ಹದಗಳ ಮಹಿಷಾಸುರಗಿ ಹದನಗಳ
ಅವರಲ್ಲಿ ಹೇಳುತ್ತೇನೆ.
ಧಿಕ್ಕರಿಸಿ ನಾನೆಲ್ಲ
ಸುಮನಸರೇ,
ಸುಮನದ ಮೊತ್ತವನು ಸದೆ ಬಡಿದು ನಾಗವರ ಸ್ತ್ರೀಯು ವಶಗೈಬೇರೆನು ತಲಿ ಮಗನ ಕೂಗಿದಳು.
ನಾನು ಸಾಯುತ್ತೇನೆ, ನಾನು ಸಾಯುತ್ತೇನೆ, ನಾನು ಸಾಯುತ್ತೇನೆ, ನಾನು ಬದುಕುವುದಿಲ್ಲ, ನಾನು ಬದುಕುವುದಿಲ್ಲ. ನಾನು ಯಾಕೆ ಸಾಯಬೇಕು? ನಾನು ಯಾಕೆ ಸಾಯಬೇಕು? ಸತ್ತು ಸಾಧಿಸೋದಕ್ಕೇನುಂಟು? ಬದುಕಿ ಸಾಧಿಸುತ್ತೇನೆ, ಬದುಕಿ ಸಾಧಿಸುತ್ತೇನೆ. ಸತ್ತರಿಗೆ ಗೆದ್ದರೆ ಸತ್ತರು ಮತ್ತೆ ಹುಟ್ಟಿ ಬರೋದಕ್ಕೆ ಸಾಧ್ಯ ಉಂಟೆ? ಖಂಡಿತವಾಗಿಯೂ ಇಲ್ಲ, ಖಂಡಿತವಾಗಿಯೂ ಇಲ್ಲ. ನನ್ನ ಹಣೆಯ ತಿಲಕವನ್ನೇ ಒರೆಸಿ, ಕೊರಳ ಮಾಂಗಲ್ಯವನ್ನೇ ಕಿತ್ತು, ಮುಡಿಯ ಹೂವನ್ನೇ ಬರಿದಾಗಿಸಿ ನನಗಿಂತಹ ವೈದ್ಯ ದೀಕ್ಷಿತರು ಯಾರು? ನನಗಿಂತಹ ವೈದ್ಯ ದೀಕ್ಷಿತರು ಯಾರು? ಅದಕ್ಕೆಲ್ಲ ಕಾರಣ ದೇವತೆಗಳು. ಅವರಿಗೆ ಸರಿಯಾದಂತಹ ಪಾಠವನ್ನು ಕಲಿಸಬೇಕು ಅಂತಾದ್ರೆ ನನ್ನ ಮಗನಾದಂತಹ ಮಹಿಷಾಕಿರಿದ್ದಾನೆ. ಆತನ ಸಮಸ್ತ ವಿಚಾರವನ್ನು ವಿತರಿಸಿ ಅವರ ಗತಿಯನ್ನು ಕಾಣಿಸಿ ಕಾಣಿಸುತ್ತೇನಂತೆ. ಕರೆಯುತ್ತೇನೆ, ಕರೆಯುತ್ತೇನೆ ನನ್ನ ಮಗನನ್ನು. ಮಗನೇ ಮಹೇಶ ಬಾಕಂದ, ಮಗನೇ ಮಹೇಶ ಬಾಕುಮಾರ, ಮಗನೇ ಮಹೇಶ ಬಾ ಮಗನೇ.